ಶ್ರೀ ಯಲ್ಲಮ್ಮನ ದೇವಸ್ಥಾನಕ್ಕೆ ನುಗ್ಗಿದ್ದ ನೀರಿಂದ ರಾಶಿ ಮಾಡಿ ನೋಟು ಒಣಗಿಸಿದ ಸಿಬ್ಬಂದಿಗಳು. ನಮಸ್ಕಾರ ವೀಕ್ಷಕರೇ, ಸಂಘರ್ಷ ಸುದ್ದಿಗೆ ಸ್ವಾಗತ. ಸವದತ್ತಿ ತಾಲೂಕಿನ ಪ್ರಸಿದ್ಧ ಯಲ್ಲಮ್ಮ ದೇವಾಲಯದಲ್ಲಿ ಅತಿವೃಷ್ಟಿ ಮಳೆಯಿಂದ ನೀರು ನುಗ್ಗಿದ್ದೆ. ಅಕಾರಣ ದೇವಸ್ಥಾನ ಒಳಗು ನುಗ್ಗಿ ಭಾರಿ ಅವಾಂತರ ಸೃಷ್ಟಿಯಾಗಿದೆ. ದೇವಸ್ಥಾನದ ಗರ್ಭಗುಡಿ ಸೇರಿ ಸಂಪೂರ್ಣ ಆವರಣದಲ್ಲಿ ಸುಮಾರು ಮೂರು ಅಡಿಯಷ್ಟು ನೀರು ಬಂದಿದೆ. ಪರಿಣಾಮ ದೇವಾಲಯ ಕಾಣಿಕೆ ಹುಂಡಿಯಗಳು ನೀರು ನುಗ್ಗಿದೆ. ಇದ್ದರಿಂದ ಕಾಣಿಕೆ ಹುಂಡಿ ಒಡೆದು ಒಳಗಿಂದ ನೋಟು ಹಾಗೂ ನಾಣ್ಯಗಳನ್ನು ಒಣಗಿಸಲು ಸಿಬ್ಬಂದಿ ಮುಂದಾಗಿದ್ದಾರೆ. ನೀರಿನಲ್ಲಿ ನೆನೆದ ನೋಟುಗಳನ್ನು ಕುಂಕುಮ, ಅಕ್ಷತೆ, ಹೂವಿನ ಬನ್ನಿಂದ ಭಂಡಾರಮಯವಾಗಿದೆ. ಇನ್ನೊಂದು ಕಡೆ ದೇವಸ್ಥಾನದ ಆವರಣದಲ್ಲಿ ನಿಂತ ನೀರನ್ನೆಲ್ಲ ಹೊರಹಾಕಿ ಸಂಪೂರ್ಣವಾಗಿ ಸ್ವಚ್ಛ ಮಾಡಲಾಗಿದೆ. ಭಕ್ತರಿಗೆ ದರ್ಶನಕ್ಕೆ ವ್ಯವಸ್ಥೆ ಒದಗಿಸಲಾಗಿದೆ. ಸರತಿ ಸಾಲಿನ ನಿಂತು ಭಕ್ತರು ಯಲ್ಲಮ್ಮ ದೇವಿನ ದರ್ಶನ ಪಡೆಯುತ್ತಾರೆ. ದರ್ಶನಕ್ಕೆ ಬರುವ ಭಕ್ತಗಳಿಗೆ ಯಾವುದೇ ತೊಂದರೆ ಆಗದಂತೆ ಕೈಗೊಳ್ಳಲಾಗಿದೆ. ಎಂದು ಯಲ್ಲಮ್ಮ ದೇವಿಯ ಅಭಿವೃದ್ಧಿ ಪ್ರಾಧಿಕಾರ ಕಾರ್ಯದರ್ಶಿ ಅಶೋಕ್ ದುರ್ಗುಂಟಿ ಮಾಹಿತಿ ನೀಡಿದರು. ಈ ತರ ಸುದ್ದಿಗಾಗಿ ನೋಡ್ತಾ ಇರಿ ಸಂಘರ್ಷ ಸುದ್ದಿ. ನಮ್ಮ ಚಾನೆಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ನಮಸ್ಕಾರ.